ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರಲ್ಲಿ ಗಣೇಶ ಉತ್ಸವಕ್ಕೆ ತೊಂದರೆ ಮಾಡಿದವ್ರಿಗೆ ಯಾವ ರೀತಿ ಪಾಠ ಕಲಿಸಿದ್ರು ಒಗ್ಗಟ್ಟಿನಿಂದ Madduru ಜನ ಅನ್ನೋದನ್ನ ನೋಡಿದ್ವಲ್ಲ, ಅದರ ಇಂಪ್ಯಾಕ್ಟ್ ಹೇಗಿದೆ ನೋಡಿ. ರಾಜ್ಯದಲ್ಲಿ, ದೇಶದಲ್ಲಿ Madduru ಜನ ಬಹಳ ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿದ್ದಾರೆ. ಅದನ್ನ ಫಾಲೋ ಮಾಡಿ ಒಂದು ಸುದ್ದಿ ಬರ್ತಿದೆ ನೋಡಿ. Madduru ಜನ ಕೊಟ್ಟ ಸಂದೇಶವನ್ನ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತ. ಅದು ಒಂದು ಕಡೆ ಆದ್ರೆ, Yatnal ಮದ್ದೂರಲ್ಲಿ ನಿನ್ನೆ ಭರ್ಜರಿ ಗುಡುಗಿದ್ರು. ಸಿಂಗಲ್ ಸಿಂಹದ ರೀತಿಯಲ್ಲಿ ಎಂಟ್ರಿ ಕೊಟ್ಟು ದೊಡ್ಡ ಮಟ್ಟದಲ್ಲಿ ಬಲ ಪ್ರದರ್ಶನ, ಬಿಜೆಪಿಯ ಬಲ ಪ್ರದರ್ಶನ ಒಂದು ಕಡೆ ಆದ್ರೆ, ಸಿಂಗಲ್ ಆಗಿ ಬಂದು Yatnal ಬಲ ಪ್ರದರ್ಶನ ಒಂದು ಕಡೆ ಗಮನ ಸೆಳೀತು. ಲಾಠಿ ಚಾರ್ಜ್ ತನಕ ಆಯ್ತು, ಪೊಲೀಸರೇ ಸರ್ಪ್ರೈಸ್ ಆಗೋ ತನಕ. ಅದ್ರ ಬೆನ್ನಲ್ಲೇ ಮದ್ದೂರಲ್ಲಿ ಈ ಭರ್ಜರಿ ಯಶಸ್ಸಿನ ಬೆನ್ನಲ್ಲೇ ಈಗ Yatnal ಬಿಗ್ ಸ್ಟೆಪ್ ಒಂದನ್ನು ತಗೊಂಡಿದ್ದಾರೆ. ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Madduru ಜನ ದೇಶಕ್ಕೆ ಕಲಿಸಿದ ಪಾಠ ಹೇಗಿದೆ ನೋಡಿ, ಶುರುವಾಗೇ ಬಿಟ್ಟಿದೆ. ಅದನ್ನು ಫಾಲೋ ಮಾಡ್ತಿದ್ದಾರೆ ರಾಜ್ಯದಲ್ಲಿ ಜನ. ನಾಳೆ ಬೇರೆ ಬೇರೆ ಕಡೆಗಳಿಂದ ಕೂಡ ಈ ಸುದ್ದಿ ಬರಬಹುದು ಇಂಥದ್ದು. Madduru ಜನ ಏನ್ ಮಾಡಿದ್ರು, ಅಲ್ಲಿನ ವಕೀಲರು ಕೇಸ್ ತಗೊಳ್ಳಲ್ಲ, ಯಾವನ್ನಾದ್ರೂ ಮುಟ್ಟಿದ್ರು ತಾನೆ, ನಾವು ಕೇಸೇ ತಗೊಳ್ಳಲ್ಲ, ಕಲ್ಲು ಹೊಡೆದವ್ರ ಪರವಾಗಿ ಯಾರೂ ವಕೀಲರು ಕೇಸ್ ತಗೊಳ್ಳಲ್ಲ ಅಂತ ನಿರ್ಧಾರ ಮಾಡಿದ್ರು. ಅದು ಪ್ರಶಂಸೆ ಕಾರಣ ಆಯ್ತು. ಈಗ ನೋಡಿ ಅದನ್ನೇ ಫಾಲೋ ಮಾಡ್ತಿದ್ದಾರೆ. ಗದಗದಲ್ಲಿ ಕಾರ್ನ ನಂಬರ್ ಪ್ಲೇಟ್ ಮೇಲೆ ಪಾಕ್ ಧ್ವಜ ಪ್ರದರ್ಶಿಸಿದ್ದವರ ವಿರುದ್ಧ ಕೇಸ್ ಆಗಿದೆಯಲ್ವಾ, ಅವರ ಪರ ವಕಾಲತ್ತು ವಹಿಸಲ್ಲ ಅಂತ ಗದಗ ಜಿಲ್ಲಾ ವಕೀಲರ ಸಂಘ ಒಮ್ಮತದ ತೀರ್ಮಾನ ಮಾಡಿದೆ. Madduru ಜನರ ದಾರಿಯಲ್ಲಿ ಈಗ ಎಲ್ಲರೂ ಹೆಜ್ಜೆ ಹಾಕೋಕೆ ಬಯಸ್ತಿದ್ದಾರೆ. ಅಷ್ಟು ದೊಡ್ಡ ಶಕ್ತಿ ಪ್ರದರ್ಶನ ಆಗಿ, ಮತ್ತೆ ಸಾಮಾನ್ಯ ಎಲ್ಲ ಕಡೆ ನೋಡಿದೀವಿ ನಾವು ಹಿಂದೆಲ್ಲ ಆಗಿರೋದು, ಗಲಾಟೆ ಆಗತ್ತೆ, ಪೊಲೀಸರು ಎಂಟ್ರಿ ಕೊಡ್ತಾರೆ, ಕೇಸ್ ಆಗತ್ತೆ, ಮುಗಿದು ಹೋಗುತ್ತೆ. ಬಟ್ Madduru ಜನ ಏನ್ ಮಾಡಿದ್ರು, ಮತ್ತಲ್ಲೇ ಅದು ಕೂಡ ಸಾಮೂಹಿಕವಾಗಿ 28 ಗಣೇಶ, ಒಂದು ಗಣೇಶ ಅಲ್ಲ 28 ಗಣೇಶ ತರ್ತೀವಿ ಅಂತ ಅದೇ ದಾರಿಲಿ ಒಂದು ಗಂಟೆ ಪಟಾಕಿ ಹೊಡೆದು ಡಿಜೆ ಡಾನ್ಸ್ ಮಾಡಿ ಸರ್ಕಾರಕ್ಕೆ ಒಂದು ದೊಡ್ಡ ಮೆಸೇಜ್ ಕೊಡೋದ್ರ ಜೊತೆ ಜೊತೆಗೆ ಇದು ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ, ನಮ್ಮವರು, ನಾವು ಬೇರೆಯವ್ರಿಗೆ ತೊಂದರೆ ಮಾಡಲ್ಲ, ಬೇರೆಯವ್ರನ್ನ ಕೆರಳಿಸೋದು ಇಲ್ಲ, ಆದ್ರೆ ನಮ್ಮ ಹಕ್ಕನ್ನ ಕಿತ್ಕೊಳ್ಳೋಕ್ ಬಿಡಲ್ಲ ಅನ್ನೋ ಸಂದೇಶ ಕೊಟ್ಟರಲ್ಲ. ಈಗ ಗದಗದಲ್ಲಿಯೂ ಕೂಡ ಅದೇ ದಾರಿ ಹಿಡಿದಿದ್ದಾರೆ. ಸಂಘದ ಸದಸ್ಯರು ವಕಾಲತ್ತು ವಹಿಸಲ್ಲ ಅಂತ ನೋಟಿಸ್ ಬೋರ್ಡ್ನಲ್ಲಿ ಪ್ರದರ್ಶನ ಆಗಿದೆ. ಗದಗ ಪೊಲೀಸ್ ಠಾಣೆಯಲ್ಲಿ ಈದ್ ಮಿಲಾದ್ ದಿನ ನಡೆದಂತಹ ಘಟನೆ ಇದು. ಇಬ್ಬರು ಅಪ್ರಾಪ್ತರು ಪಾಕ್ ಧ್ವಜ ಪ್ರದರ್ಶಿಸಿ ಉದ್ದಟತನ ಮೆರೆದಿದ್ರು. ಅವರ ಪರವಾಗಿ ಪ್ರಕರಣ ಅಂದ್ರೆ ವಕಾಲತ್ತು ವಹಿಸೋದಕ್ಕೆ ಈಗ ನಿರಾಕರಿಸಲಾಗಿದೆ. ಸುಮೋಟು ಕೇಸ್ ದಾಖಲಾಗಿತ್ತು. ಈಗ ವಕೀಲರು ಶಾಕ್ ಕೊಟ್ಟಿದ್ದಾರೆ ಗದಗದಲ್ಲಿ. ನೋಡಿ, ಒಬ್ರು ಶುರು ಮಾಡಿದ್ರೆ ಅದನ್ನು ಫಾಲೋ ಮಾಡ್ತಾರೆ. ಇದು ಇನ್ನೊಬ್ರಿಗೆ, ಅವ್ರಿಗೆ, ಇವ್ರಿಗೆ ಅಂತಲ್ಲ, ಯಾರಾದ್ರೂ ಸರಿ ಈ ರೀತಿ ಸಮಾಜಘಾತುಕ ಶಕ್ತಿಗಳಿಗೆ, ಸಮಾಜದಲ್ಲಿ ಕಿಡಿ ಹೊತ್ತಿಸುವಂತಹ ಶಕ್ತಿಗಳಿಗೆ ಈ ರೀತಿನೇ ಅಲ್ವಾ ಪಾಠ ಕಲಿಸಬೇಕಾಗಿರೋದು.
ಎಲ್ಲರೂ ಕೂಡ ನಮ್ಮ ವೃತ್ತಿ ಧರ್ಮ, ನಮ್ಮ ಹಣ, ಮತ್ತೊಂದು ನಮಗೇನಾಗಬೇಕು, ಅವ್ರಿಗೆ ತಾನೇ ತೊಂದರೆ ಆಗಿರೋದು, ಆ ರೀತಿಯಲ್ಲಿ ಯೋಚನೆ ಮಾಡದೆ ಇಂಥದ್ದೊಂದು ಕಠಿಣ ನಿರ್ಧಾರ ತಗೊಂಡಾಗ ಎಷ್ಟು ದೊಡ್ಡ ಬದಲಾವಣೆ ಆಗತ್ತೆ ಅನ್ನೋದಕ್ಕೆ ನಾಂದಿ ಹಾಡಿದ Madduru ಜನ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಇದು ಒಂದು ಕಡೆ ಆದ್ರೆ CTRavi ಮೇಲೆ ಕೇಸ್ ಬಿದ್ದಿದೆ, Yatnal ಮೇಲೆ ಕೂಡ ಕೇಸ್ ಬಿದ್ದಿದೆ, ಪ್ರಚೋದನಕಾರಿ ಭಾಷಣ ಅಂತ. ಈಗ CTRavi ಸಂಬಂಧಪಟ್ಟಂತೆ ಬಿಜೆಪಿಗರೆಲ್ಲ ಮುಗಿ ಬಿದ್ದಿದ್ದಾರೆ. ಪಾಕ್ ಧ್ವಜ ಪ್ರದರ್ಶಿಸಿದವ್ರನ್ನ ಒಳಗೆ ಹಾಕಕ್ಕಾಗಲ್ಲ ನಿಮ್ಮ ಹತ್ರ, ಪಾಕ್ ಧ್ವಜ ಅಷ್ಟು ರಾಜಾರೋಷವಾಗಿ ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧ ವ್ಯಾಪ್ತಿಯಲ್ಲಿ ಹೇಳಿದವ್ರ ವಿರುದ್ಧನೂ ಇನ್ನೂ ಕ್ರಮ ತಗೊಳಕ್ಕಾಗಿಲ್ಲ ನಿಮ್ಮ ಹತ್ರ. ಆದ್ರೆ ನಮ್ಮ ಹಿಂದೂಗಳ ಪರವಾಗಿ ಮಾತಾಡೋಕ್ ಹೋದವ್ರ ಮೇಲೆ ಕೇಸ್ ಹಾಕ್ತೀರಾ ನೀವು ಅಂತ ಮುಗಿಬಿದ್ದಿದ್ದಾರೆ. ಇದು ರಾಜಕೀಯ ಮತ್ತು ಮತ್ತೆ ಇಲ್ಲೂ ಮುಸ್ಲಿಂ ಓಲೈಕೆ ಮಾಡೋಕ್ Siddaramaiah ಇಳಿದಿದ್ದಾರೆ ಅಂತ bjp ಮುಗಿಬಿದ್ದಿರೋದು. ಯಾಕಂದ್ರೆ CTRavi ಅವರು ಅಣ್ಣ ಅಂದ್ರೆ ಅಣ್ಣ ಅಂತೀವಿ, ಏ ಅಂದ್ರೆ ನಾವು ಮುಗಿಸ್ತೀವಿ ಅನ್ನೋ ಥರದಲ್ಲಿ ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸರಿ, ನಮ್ಮನ್ನ ಕೆಣಕಿದ್ರೆ ಉಳಿಸಲ್ಲ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಅಂತ ಈಗ bjp ಕಾಂಗ್ರೆಸ್ನ ಸಿದ್ದು ಸರ್ಕಾರದ ಮುಸ್ಲಿಂ ಓಲೈಕೆಗೆ ಧಿಕ್ಕಾರ ಅಂತ ಹೋರಾಟ ಶುರು ಮಾಡಿದೆ. Yatnal ವಿರುದ್ಧ ಕೂಡ ಕೇಸ್ ಬಿದ್ದಿದೆ. ಯಾಕಂದ್ರೆ ಅವರು ನಿನ್ನೆ ಅದೇ ರೀತಿಯಲ್ಲಿ ಬುಲ್ಡೋಸರ್ ಹಾಯಿಸಿ ಉಡೀಸ್ ಮಾಡ್ತೀವಿ, ಯಾವುದೇ ಅಕ್ರಮ ಮಸೀದಿ ಉಳಿಸಲ್ಲ ಅಂತ ಹೇಳಿದ್ರು. ಹಾಗೆ ಸುಮಾರು ವಿಚಾರಗಳೆಲ್ಲ ಮಾತಾಡ್ತಾ ಹೋಗ್ತಾರೆ ಅವರು. ಅವ್ರು ಮೈಕ್ ಆಫ್ ಮಾಡಿಸೋ ತಾಕತ್ತಿದೆಯಾ, ನಮ್ಮ DJ of ಮಾಡಿಸ್ತಿರಲ್ಲ, ಈ ಥರ ಎಲ್ಲ ಸವಾಲ್ ಹಾಕಿರ್ತಾರೆ ಸಿದ್ದು ಸರ್ಕಾರಕ್ಕೆ. ಬುಲ್ಡೋಸರ್ ಬಾಬಾ ಬೇಕೋ ಬೇಡವೋ, ಹಿಂದೂ ಪರ ಒಂದು ಸರ್ಕಾರ ರಚನೆ ಆಗಬೇಕೋ ಬೇಡವೋ, ಇಲ್ಲಿ ಅಷ್ಟೇ ಅಲ್ಲ ಇಲ್ಲೂ ಅಕ್ರಮವಾಗಿದೆ, ಬೇರೆ ಕಡೆನೂ ಅಕ್ರಮವಾಗಿರೋದನ್ನ ನಾವು ಉಳಿಸಲ್ಲ ಅಂತೆಲ್ಲ ಅವರು ಸವಾಲ್ ಹಾಕಿದ್ರು. ಈಗ ಪ್ರಚೋದನಕಾರಿ ಭಾಷಣ ಅಂತ Yatnal ಮೇಲೂ ಕೂಡ ಕೇಸ್ ದಾಖಲಾಗಿದೆ. ಇದ್ರ ವಿರುದ್ಧ ಆಕ್ರೋಶ ಸಿಡಿದಿರೋದು. ಇನ್ನೊಂದು ಕಡೆ ನೋಡಿ, ಮದ್ದೂರಲ್ಲಿ ನಿನ್ನೆ ಭರ್ಜರಿ ರೆಸ್ಪಾನ್ಸ್ ಅಲ್ವಾ ಯತ್ನಾಳ್ಗೆ. Yatnal ಅವರು ಹಿಂದೂಗಳ ನಾಡಿ ಮಿಡಿತ ಬಲ್ಲವರಿಗೆ ಓಟ್ ಹಾಕಿ ಅಂತ ಗುಡುಗಿದ್ರು. ಅದಕ್ಕೆ ಭರ್ಜರಿ ಶಿಳ್ಳೆ ಚಪ್ಪಾಳೆ, ಅಷ್ಟೆಲ್ಲ ಅವ್ರಿಗೆ welcome ಹಂಗೆ ಸಿಕ್ತು. ಪೊಲೀಸರು ಸರ್ಪ್ರೈಸ್ ಆಗೋ ಥರ, ಅಂದ್ರೆ ಲಾಠಿ ಚಾರ್ಜ್ ಮಾಡ್ಬೇಕಾಯ್ತು ಜನ ಚದುರಿಸೋಕೆ, ಆ ಥರ ಜನ ಸೇರ್ಬಿಟ್ರು. ಅಲ್ಲಿ Yatnal ಒಬ್ಬರೇ ಬಂದು, ಒಬ್ಬರೇ ನಾಯಕ ಬಂದು ಇಷ್ಟು ಸದ್ದು ಮಾಡಬಹುದು ಅಂತ ಯಾರು ಅಂದುಕೊಂಡಿರ್ಲಿಲ್ವಾ ಅನ್ನೋ ಮಟ್ಟಿಗೆನೆ ಶಕ್ತಿ ಪ್ರದರ್ಶನ ಮಾಡಿದ್ರು. ಅಂದ್ರೆ ಅದು ಪ್ಲಾನ್ಡು ಇರಬಹುದು, Yatnal ಅವ್ರು ಮದ್ದೂರಲ್ಲಿ ಮಾಡ್ಬೇಕಪ್ಪ ಅಂತ ತಯಾರಿ ಮಾಡ್ಕೊಂಡೇ ಬಂದಿರಬಹುದು. ಒಟ್ನಲ್ಲಿ ಕಾರಗ ಮುಗಿ ಬಿದ್ದಿದ್ರಿಂದ ಹಿಡಿದು ಅಲ್ಲಿ ಕಾರ್ಯಕ್ರಮದಲ್ಲಿ ಜನಸಂಖ್ಯೆ ಅಂತೂ ಕಂಡು ಬಂತ. ಅದ್ರ ಬೆನ್ನಲ್ಲೇ, ಆ ಯಶಸ್ಸಿನ ಬೆನ್ನಲ್ಲೇ ಈಗ Yatnal ಅವರೊಂದು ಬಿಗ್ ಸ್ಟೆಪ್ ಅನ್ನೇ ತಗೊಳ್ತಾ ಇದ್ದಾರೆ. ಏನದು ಅಂತ ಕೇಳಿದ್ರೆ, ಹಿಂದೂಗಳ ಶಕ್ತಿ, ಹಿಂದೂಗಳ ಪರವಾಗಿ ನಮ್ಮ ಕೆಲಸ ಅನ್ನೋದನ್ನ ಸಾಬೀತು ಮಾಡಿಸೋದಕ್ಕೆ ಈ ಅವಕಾಶವನ್ನ, ಸಿಕ್ಕ ಅವಕಾಶವನ್ನ ಕೈ ಬಿಡ್ತಿಲ್ಲ. ಮದ್ದೂರಲ್ಲಿ ಯಶಸ್ಸಿನ ಬೆನ್ನಲ್ಲೇ Bhanu Mushtaq ದಸರಾ ಉದ್ಘಾಟನೆ ವಿಚಾರದಲ್ಲಿ ಹೋರಾಟ ಮಾಡೋದಿಕ್ಕೆ ಈಗ ಧುಮುಕಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ bjp ಉಚ್ಚಾಟಿತ ನಾಯಕ ಬಸನಗೌಡ Yatnal ಅವರು ಭೇಟಿ ಕೊಟ್ಟು ಅಲ್ಲೂ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರೋದು. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಡೋದು ಮತ್ತು ನಮ್ಮ ದಸರಾ ಹಿಂದೂಗಳ ಉತ್ಸವವನ್ನ, ನಾಡ ಹಬ್ಬವನ್ನ ಅದು ಹೆಂಗೆ ಕನ್ನಡ ತಾಯಿಗೆ ಅರಿಶಿನ ಕುಂಕುಮ ಏನು ಭುವನೇಶ್ವರಿ ಪಟ್ಟ ಕೊಟ್ಟಿದ್ದನ್ನು ಒಪ್ಪದ Bhanu Mushtaq ಮೂಲಕ ಮಾಡಿಸ್ತೀರಿ ಅಂತ ಆಕ್ರೋಶ ಸಿಡಿದಿದೆಯಲ್ವಾ. ಈಗ ಅವರೇ ವಾಪಸ್ ನಾನು ಬರಲ್ಲ ಅಂತ ಹೇಳಿ ಅನ್ನೋ ತನಕ ಆಕ್ರೋಶ ಸಿಡಿದಿದೆಯಲ್ಲ, ಆ ಹೋರಾಟವನ್ನು Yatnal ಕೈಗೆತ್ಕೊಂಡಿದ್ದಾರೆ. ಈಗ ಅಷ್ಟೇ ಅಲ್ಲ, Prathap simha ಅವ್ರು ನೋಡಿ, ಇಬ್ರು ಒಟ್ಟೊಟ್ಟಿಗೆ ಹೆಜ್ಜೆ ಹಾಕಕ್ಕಾಗಲ್ಲ, ಅವ್ರ ಪಕ್ಷದ ಒಳಗಿದ್ದಾರೆ, ಇವ್ರು ಹೊರಗಿದ್ದಾರೆ. ಆದ್ರೆ ಒಟ್ಟೊಟ್ಟಿಗೆ ಅವರ ರಣತಂತ್ರಗಳು ಸಾಕ್ತಿರೋ ತರ ಕಾಣಿಸ್ತಾ ಇದೆ. ಸರ್ಕಾರದ ನಿರ್ಧಾರದ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ದಸರಾ ಉದ್ಘಾಟನೆ ವಿಚಾರದಲ್ಲಿ ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ Prathap simha ಅವರು, ಕಾನೂನು ಹೋರಾಟ ಮಾಡ್ತಿದ್ದಾರೆ. ಕೋರ್ಟ್ನಿಂದನೇ Bhanu Mushtaq ದಸರಾ ಉದ್ಘಾಟನೆಗೆ ತಡೆಯಾಜ್ಞೆ ಸಿಕ್ಕಿಬಿಟ್ರೆ ಅದು ದೊಡ್ಡ ಬಲ ಸಿಕ್ಕಂಗಾಗತ್ತೆ. ಯಾರಿಗೆ? ವಿಜಯೇಂದ್ರ ವಿರುದ್ಧ ಇರುವಂತ ಟೀಮ್ಗೆ ಮತ್ತು ಸರ್ಕಾರದ ವಿರುದ್ಧ ಎರಡೂ ಒಂದೇ ಒಂದು ಕಲ್ಲಲ್ಲಿ ದೊಡ್ಡ ಹಕ್ಕಿಗಳನ್ನು ಹೊಡೆದಂಗಾಗತ್ತೆ. ವಿಜಯೇಂದ್ರ ನೋಡಿ, ಅಧ್ಯಕ್ಷದಾಗೂ ಕೂಡ ಇಂಥದ್ದೇನೂ ಹೋರಾಟ ಮಾಡ್ತಿಲ್ಲ, ನಾವು ಮಾಡ್ತಿದ್ದೀವಿ ಅಂತ ತೋರಿಸ್ದಂಗಾಗತ್ತೆ. ಈಗಾಗಲೇ ವಾಲ್ಮೀಕಿ ನಿಗಮದ ಕೇಸಲ್ಲಿ ಹೈಕೋರ್ಟ್ಗೆ ಹೋಗಿ CBI case ಹೋಗೋ ರೀತಿ ಮಾಡುವಲ್ಲಿ ಇದೇ ರೆಬಲ್ ಬಣ ಯಶಸ್ವಿ ಆಯ್ತಾ. ಈಗ ದಸರಾ ಉದ್ಘಾಟನೆ Bhanu Mushtaq ಹಿಂದೆ ಸರಿಯುವಂತೆ ಮಾಡಲೇಬೇಕು ಅಂತ ಹೋರಾಟವನ್ನು Yatnal ಕೈಗೆತ್ಕೊಂಡಿದ್ದಾರೆ. Prathap simha ಕಾನೂನು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ.
ನಾವೆಲ್ಲ ನಿರ್ಣಯ ಮಾಡಿದ್ದೀವಿ. Prathap simha ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಿಂಬಾವಳಿ ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ನಾವೆಲ್ಲ ಸಮುದಾಯದ ಒಬ್ಬೊಬ್ಬರು ನಾಯಕರು ಕೂಡಿ ಒಂದು ಪ್ರತಿಜ್ಞೆ ಮಾಡೀವಿ. ಮುಂದೆ ದೇವರು ನಮಗೆ ಅವಕಾಶ ಕರ್ನಾಟಕದಲ್ಲಿ ಕೊಟ್ಟರೆ ಪ್ರಾಮಾಣಿಕ ಸರ್ಕಾರ ಕೊಡೋದು, ಲೂಟಿ ಮಾಡೋದಿಲ್ಲ, ಜನ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು, ಹಿಂದುತ್ವ ರಕ್ಷಣೆ ಮಾಡಿಕೊಡೋದು ನಾವೆಲ್ಲ ಮಾಡಿದ್ವಿ. ಆದರೆ ವಿಜೇಂದ್ರ ಮತ್ತು ಅವ್ರ ಯಡಿಯೂರಪ್ಪ ಹಠ ಹಿಡಿದು ಅಮಿತ್ ಶಾ ಮುಂದೆ ಕೂತು Yatnal ಹೊರಗೆ ಹಾಕದಿದ್ರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ, ನಾನು ಮುಂದಿನ ವಿಧಾನಸಭೆಯಲ್ಲಿ ಪ್ರಚಾರ ಮಾಡೋದಿಲ್ಲ, ಈ ರೀತಿ ಅಪಪ್ರಚಾರ ಏನು ಮಾಡಿದ್ರಲ್ಲ, ಅದಕ್ಕೆ ಅನಿವಾರ್ಯವಾಗಿ ಹೈಕಮಾಂಡು ನನ್ನ ಮೇಲೆ ಉಚ್ಚಾಟನೆ ಮಾಡ್ತೀವಿ. ಅದು ಉಚ್ಚಾಟನೆ ಇವತ್ತು ಅವರಿಗೆ ಮ್ಯಾಗಿನವರಿಗೆ ಗೊತ್ತಾಗಿದೆ. ಅಮಿತ್ ಶಾ ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ, ಇದೊಂದು ಬಹಳ ಬ್ಲಂಡರ್ ಮಿಸ್ಟೇಕ್ ನಾನು Yatnal ಹೊರಗೆ ಹಾಕಿದ್ದೆ. ಇವತ್ತಿನ ನಿನ್ನೆಯ ಒಂದೇನು ಕಾರ್ಯಕ್ರಮ ಇದೆಯಲ್ಲ, ಅದು ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಜಾತಿ ಜನಾಂಗದವ್ರು ಇಲ್ಲೇ ಇಲ್ಲ, ಅಲ್ಲಿ ಔಷಧಕ್ಕೂ ನಮ್ಮ ಜನಾಂಗ ಇಲ್ಲ. ಆದರೆ ಅಲ್ಲಿ ಸಿಕ್ಕಂಥ ಒಂದು ಬೆಂಬಲ, ಅಲ್ಲಿ ಸಿಕ್ಕಂಥ ಹಿಂದುಳಿದವರು, ಒಕ್ಕಲಿಗರು, ದಲಿತರು ಏನು ಸಮುದಾಯ ಅದಾವಲ್ಲ, ಅವರು ನಿನ್ನೆ ಸುಮಾರು 10,000 ರಿಂದ 15,000 ಜನ ಏನು ಕೂಡಿದವರು, ಅವರು ಕೇವಲ ಸನಾತನ ಧರ್ಮದ ರಕ್ಷಣೆಗಾಗಿ, ಹಿಂದುತ್ವ ರಕ್ಷಣೆಗಾಗಿ. Yatnal ಮುಖ್ಯ ಇಲ್ಲ, Yatnal ಯಾವ ಜಾತಿ ಮುಖ್ಯ ಇಲ್ಲ, Yatnal ಹಿಂದುತ್ವ ಪರವಾಗಿ ಇವತ್ತು ಗಟ್ಟಿ ಧ್ವನಿ ಅದಾನೆ. ಇಂಥವನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರೆ ನಿಶ್ಚಿತವಾಗಿಯೂ ನಮ್ಮ ಸನಾತನ ಧರ್ಮಕ್ಕೆ ಮತ್ತು ಒಂದು ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡ್ಬೋದು ಅನ್ನೋಂಥದ್ದು ಭಾವನೆಯಿಂದ ಸ್ವಯಂ ಪ್ರೇರಿತ, ನಾನು ಒಂದು ದುಡ್ಡು ಖರ್ಚು ಮಾಡಿಲ್ಲ.
ಸೊ Yatnal Madduru ನ ಬೆನ್ನಲ್ಲೇ ಈಗ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ ಈ ವಿಚಾರವನ್ನ ಜೋರಾಗಿ ಹೋರಾಟಕ್ಕೆ ಎತ್ಕೊಳ್ಳೋದಿಕ್ಕೆ ರೆಡಿ ಆಗಿದ್ದು, BJPಯ ನಾಯಕತ್ವಕ್ಕೆ ಸೆಡ್ಡು ಹೊಡಿತಾ ಇರೋದು ಹೈಕಮಾಂಡ್ಗೆ ಸಂದೇಶ ಕೊಡೋ ರೀತಿಯಲ್ಲಿ ಮತ್ತು ಹಿಂದೂ ಪಕ್ಷ ಸ್ಥಾಪನೆ ಮಾಡ್ತೀನಿ ಎನ್ನುವ ಘೋಷಣೆಯೂ ಮೊಳಗಿದೆ. BJP ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡೋರ್ನ ತಾವಾಗೆ ಹೊರಗಡೆ ಹಾಕಿ ನಮ್ಮನ್ನು ಕರ್ಕೊಂಡ್ರೆ ಹೋಗ್ತೀವಿ, ಇಲ್ಲ ಮುಂದುವರಿಸ್ತೀವಿ ಅಂದ್ರೆ ಕರ್ನಾಟಕದಲ್ಲಿ ಹಿಂದೂ ಪಕ್ಷ ಕಟ್ಟೋದು ಶತಸಿದ್ಧ ಅನ್ನೋ ಘೋಷಣೆ ಮೊಳಗಿಸಿದ್ದಾರೆ. ಅದು ಕೂಡ Prathap simha ಜೊತೆಯಾಗಿ ಅನ್ನುವಂಥ ಅಚ್ಚರಿಯ ಸಂದೇಶ. Prathap simha ಮತ್ತು Yatnal ಸೇರ್ಕೊಂಡು ಹಿಂದೂ ಪಕ್ಷ ಸ್ಥಾಪನೆ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಈಗ ಸ್ಟೇಟ್ಮೆಂಟ್ ಸಿಡಿದಿದೆ, ಕುತೂಹಲಕ್ಕೆ ಕಾರಣ ಆಗಿದೆ. ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಟೆನ್ಷನ್ಗೆ ಕಾರಣ ಆಗತ್ತೆ ಇದು. ಹೈಕಮಾಂಡ್ಗೆ ಕೊಟ್ಟಿರೋ ಸಂದೇಶವ ಉದ್ದೇಶಪೂರ್ವಕವಾಗಿ Yatnal ಈ ವೇದಿಕೆಯಲ್ಲಿ ಸಂದೇಶ ಕೊಡ್ಲೇಬೇಕು ಅಂತ ಆಡಿದ್ರ, ಅಥವಾ ಅವ್ರಿಗೇನು ಒಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ, ಬಂದ್ಬಿಡುತ್ತೆ ಹೊರಗಡೆ ಮಾತುಗಳು, ಆ ಥರ ಜೋಶಲ್ಲಿ ಪ್ಲಾನ್ ಎಲ್ಲ ರಿವೀಲ್ ಮಾಡಿದ್ರ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಬಿಜೆಪಿ ಗೌರವದಿಂದ ವಾಪಸ್ ಕರ್ಕೊಂಡ್ರೆ ಕರ್ಕೊಳ್ಳುತ್ತೆ, ಇಲ್ಲ ನಾನು Prathap simha ಸೇರಿ ಹೊಸ ಹಿಂದೂ ಪಕ್ಷ ಕಟ್ತೀವಿ, ಜಾತಿ ರಾಜಕಾರಣ ಇಲ್ಲ ಇಲ್ಲಿ, ಬರೀ ಹಿಂದೂಗಳ ಪರವಾಗಿ ದುಡಿಯುವಂಥ ಪಕ್ಷ ಇದಾಗತ್ತೆ ಮತ್ತು ಹಿಂದೂಗಳ ರಕ್ಷಣೆಗಾಗಿ ನಮ್ಗೆ ಅಧಿಕಾರ ಜನ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಅವರು ಗುಡುಗಿದ್ದಾರೆ. Yatnal ಮತ್ತೆ ಸಿಂಗಲ್ ಆಗಿ ರಾಜ್ಯ ಪ್ರವಾಸ ಶುರು ಮಾಡಿದ್ದು, ಎಲ್ಲೆಡೆ ಹೋರಾಟ, ಬಿಜೆಪಿಗೆ ಸೆಡ್ ಹೊಡೆಯೋ ರೀತಿಯಲ್ಲಿ ಸಿಂಗಲ್ ಆಗಿ ಶಕ್ತಿ ಪ್ರದರ್ಶನ ಶುರು ಮಾಡಿದ್ದಾರೆ. ಎಲೆಕ್ಷನ್ಗೆ 2.5-3 ವರ್ಷ ಇರೋವಾಗಲೇ Yatnal ಅವರ ಬಲ ಪ್ರದರ್ಶನ ಶುರುವಾಗಿದ್ದು ಡೆಲ್ಲಿಗೂ ತಲುಪ್ತಾ ಇದೆ ಈ ಸಂದೇಶ. Yatnal ಅವರ ಈ ಶಕ್ತಿ ಅಥವಾ ಈ ತಯಾರಿ ಸುಳಿವು ಹೈಕಮಾಂಡ್ಗೆ ಸಿಕ್ಕಿದೆಯಾ? ಹಾಗಾಗಿ ಇಲ್ಲಿ ವಿಜಯೇಂದ್ರ ವಿಚಾರದಲ್ಲಿ ಕ್ಲಾರಿಟಿ ಕೊಡೋದು ಅಥವಾ ಹೊಸ ಅಧ್ಯಕ್ಷ ಮತ್ತೊಂದ ಘೋಷಣೆಯನ್ನ ಮಾಡ್ತಾ ಇಲ್ವಾ? ಹೇಳಿ ಕೇಳಿ ರಾಷ್ಟ್ರಾಧ್ಯಕ್ಷರು RSS ಮೂಲದ ಯಾರಾದರೂ ನಾಯಕರಾಗಬಿಟ್ರೆ, ಮೋದಿ ಅಮಿತ್ ಶಾ ಹೇಳೋರು ಬಿಟ್ಟು, ಅಂದರೆ ಈಗ ಭೂಪೇಂದ್ರ ಯಾದವ್ ಆ ಥರ ಹೆಸರುಗಳು ಕೇಳಿ ಬರ್ತಿತ್ತಲ್ಲ, ಅದು ಬಿಟ್ಟು RSS ಕಟ್ಟಾಳುಗಳನ್ನೇ ಅಲ್ಲಿ ಕೂರಿಸುವಂಥ ಪರಿಸ್ಥಿತಿ ಉದ್ಭವಿಸಿ ಬಿಟ್ರೆ, ಅವರೇ ಆಗಿಬಿಟ್ರೆ, ಕೆಲವು ಹೆಸರುಗಳು ಕೇಳಿ ಬರ್ತೀವಿ ಅಲ್ಲ, ಅದರ ಎಫೆಕ್ಟು ಕರ್ನಾಟಕದಲ್ಲೂ ಕಾಣುತ್ತೆ, ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲೂ ಕೂಡ ಆಗತ್ತೆ. ವಿಜಯೇಂದ್ರಾಗ ಟೆನ್ಷನ್ನೂ ಶುರುವಾಗಬಹುದು. ಸೊ ಈಗ ಪರಿಸ್ಥಿತಿ ಹೆಂಗಾಗ್ತಿದೆ ಕರ್ನಾಟಕ ಬಿಜೆಪಿಯಲ್ಲಿ ಅಂದ್ರೆ, ರಾಜ್ಯದಲ್ಲಿ ನೀವು ಯಾರಿಗೆ ನಾಯಕತ್ವ ಕೊಟ್ಟಿದ್ದೀರೋ ಅವ್ರಿಗಿಂತ ನಮಗೆ ತಾಕತ್ತಿದೆ ಅಂತ ತೋರಿಸೋದಿಕ್ಕೆ ಇಳಿದಿದ್ದಾರೆ. ಹೈಕಮಾಂಡ್ ಯಾವ ರೀತಿ ಅಕ್ಸೆಪ್ಟ್ ಮಾಡುತ್ತಿದ್ದನ್ನ ಕಾದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.